ಮೇರಾ ಬಗಲ್ ಮೇ ಹೈ.
ಹಾ ಹಾ ಹಾ, ಬಾಜು ಹೈ.
ಹೌದಿಲ್ಲ? ಪರಮಾತ್ಮಗ ಅಂಟಿರ್ತಕ್ಕಂತ ಬ್ರಹ್ಮದೋಷ ಪಾಪ ಎಲ್ಲಿ ಹೋದ್ರೂ ಪರಿಹಾರ ಆಗಲಿಲ್ಲ.
ಹೌದ್. ಹೌದು.
ಲಾಸ್ಟಕ್ಕ ಕಾಶಿ ಒಳಗೆ ಹೋಗಿ ಏನಪ್ಪಾ ಅಂತ ಕೇಳಿದ್ರೆ ಗಂಗಾ ನದಿ ಒಳಗ ನಿಂದಾಗ ಪರಮಾತ್ಮಗ ಅಂಟಿರ್ತಕ್ಕಂಥ ಪಾಪ ಮುನಿಗೆದ್ದಾಗ ಹೋಗಿ.
ಹಾ ಹೌದ್. ಹಾ ಹಾ ಮುಣಿಗೆದ್ದಾಗ ಹೌದು. ಹೌದ್.
ಹೌದಿಲ್ಲ?
ಹಾ ಹಾ
ಬ್ರಹ್ಮಗೂ ಮುಖ ಅದಾವ, ಅವಂಗೂ ಶರೀರ ಐತಿ.
ಹೌದು.
ಪರಮಾತ್ಮಗ ಪಂಚಮುಖ ಅದಾವ, ಅವಂಗೂ ಶರೀರ ಐತಿ.
ಐತಿ.
ನೀವು ಗಂಡಾಡೋರು ಜೀವಾತ್ಮತ್ತೀರಿ, ಶರೀರ ಹೆಣ್ಣತ್ತೀರಿ.
ಹಾ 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 ಹಾ
ಒಟ್ಟ ಬೆಳಗಾಗುತ್ತಕ್ಕ ಏನು ಕುಡ್ಸಾಲ್ ಮಾಡೋರು, ಏನು ಗಟ್ಟಿಗೆ ಚಾಡೋರು ನೋಡೋನು.
ಹಾ ಹಾ ಏನ ಹೌದು. ನೋಡೋಣ.
ಅದಕ್ಕೇನಪ್ಪ ಅಂತ ಕೇಳಿದ್ರೆ ಇರ್ಲಿ, ಇನ್ನು ಎರಡು ನುಡಿ ಕ್ಯಾಲಿ ಹಾಡಿ ಸರಿಜೋಡಿ ಕಲಾವಿದರಿಗೆ ಚಾನ್ಸ್ ಕೊಡೋಣ.
ಹೌದ್. ಹಾ ಹಾ ಹಾಡಿ ಕೊಡೋಣ್ರಿಪ್ಪ. ಹೌದು.
ಗಡಬಿಡಿ ಮಾಡಬ್ಯಾಡ ಕೋಡಿಯ ತಗದೇನ ನಿನ್ನ ರಾಡಿ.
ಗಡಬಿಡಿ ಮಾಡಬೇಡ ಕೋಡಿ ತಗದೇನ ನಿನ್ನ ರಾಡಿ.
ಏ ಗಡಬಿಡಿ ಮಾಡಬ್ಯಾಡ ಕೋಡಿಯ ತಗದೇನ ನಿನ್ನ ರಾಡಿ.
ಹೌದ್. ಗಡಬಿಡಿ ಮಾಡಬೇಡ ಕೋಡಿ ತಗದೇನ ನಿನ್ನ ರಾಡಿ.
ನೀ ಎಂತಾವ ಮನಗೇಡಿ ಏ ಓ ಅರವ ಹಿಡದ ನಾಡಿ ಹಿಂದಿಂದ ಆಗಬ್ಯಾಡ ನಾಡಿ. ಅರವ ಹಿಡದ ನಾಡಿ ಹಿಂದಿಂದ ಆಗಬ್ಯಾಡ ನಾಡಿ.
ಗಡಬಿಡಿ ಮಾಡಬೇಡ ಕೋಡಿ ತಗದೇನ ನಿನ್ನ ರಾಡಿ. ಗಡಬಿಡಿ ಮಾಡಬೇಡ ಕೋಡಿ ತಗದೇನ ನಿನ್ನ ರಾಡಿ. ಎಂತಾವ ಮನಗೇಡಿ ಏ ಓ ಹಿಡದ ನಾಡಿ ಹಿಂದಿಂದ ಆಗಬ್ಯಾಡ ನಾಡಿ. ಅರುವ ಹಿಡದ ನಾಡಿ ಹಿಂದಿಂದ ಆಗಬ್ಯಾಡ ನಾಡಿ.
ಕೂಡಿದತ್ತ ಸಬದೋಳು ಹಾಡ ಕೈಯಿಂದ ಬಂದದಿ ನನ್ನ ಜೋಡಿ ಗಂಡಿನ ಹೆಚ್ಚ ಮಾಡಿ. ಕೂಡಿದಂತ ಸಬದೋಳು ಇವತ್ತ ಹುಡುಗ ಹಾಡಾಕ ಬಂದಿ ನನ್ನ ಜೋಡಿ ಗಂಡಿಗೆ ಹೆಚ್ಚ ಮಾಡಿ. ಗಂಡ ಹೆಚ್ಚ ಮಾಡಿ ಹೇಳತಿ ಕೋಡಿ
ಗಂಡ ಎಚ್ಚ ಮಾಡಿ ಹೇಳತ್ತಿ ಕೋಡಿ.
ಎದರಾಗ ಬೆಳಕೊಂಡಿ ಏ
ಓ
ಅರುವ ಹಿಡದ ನಾಡಿ ಹಿಂದಿಂದ ಆಗಬ್ಯಾಡ ನಾಡಿ.
ಓಹೋ
ಅರವ ಹಿಡದ ನಾಡಿ ಹಿಂದಿಂದ ಆಗಬ್ಯಾಡ ನಾಡಿ.
ಗಡಬಿಡಿ ಮಾಡಬೇಡ ಕೋಡಿ ತಗದೇನ ನಿನ್ನ ರಾಡಿ.
ಗಡಬೇಡೆ ಮಾಡಬೇಡ ಕೋಡಿ, ತಗದೇನ ರಾಡಿ ಎಂತಾವ ಮನಗೇಡಿ. ಏ ಓ ಹರುವ ಹಿಡದ ನಾಡಿ, ಹಿಂದಿಂದ ಆಗಬೇಡ ಅಡನಾಡಿ. ಹರುವ ಹಿಡದ ನಾಡಿ, ಹಿಂದಿಂದ ಆಗಬೇಡ ಅಡನಾಡಿ.
ಪ್ರಾಣ ಕೋಟಿ ಎಲ್ಲ ನಶಿಸ್ಯಾವ ನೋಡಿ ಎವಿದ ಹೇಳುವೆ ಹಾಡಿ ಕೇಳಿ ಯಾಕ ಶಟಕೊಂಡಿ. ಈ ಪ್ರಾಣ ಕೋಟಿ ಎಲ್ಲ ನಶಿಸ್ಯಾವ ನೋಡಿ ಕೇವಿದ ಹೇಳುವೆ ಹಾಡಿ ಸುಳ್ಳ ಯಾಕ ಶಟಕೊಂಡಿ. ನೀ ಶಟಕೊಂಡಿ ಹೊಟ್ಟೆ ಕಿಚ್ಚ ಮಾಡಿ.
ನೀ ಸೆಟ್ಟಗೊಂಡೆ ಹೊಟ್ಟೆ ಕಿತ್ತ ಮಾಡಿ.
ನೀ ಶಟಕೊಂಡಿ ಹೊಟ್ಟೆ ಕಿಚ್ಚ ಮಾಡಿ.
ನೀ ಸೆಟ್ಟಗೊಂಡೆ ಹೊಟ್ಟೆ ಕಿತ್ತ ಮಾಡಿ.
ಯಾರ ನೆನ ಬಳಕೊಂಡಿ.
ಏ ಓ
ಅರವ ಹಿಡದ ನಾಡಿ ಹಿಂದಿಂದ ಆಗಬ್ಯಾಡ ನಾಡಿ. ಏ ಅರವ ಹಿಡದ ನಾಡಿ ಆಗಬ್ಯಾಡ ನಾಡಿ.
ಗಡಬೇಡೆ ಮಾಡಬೇಡ ಕೋಡಿ, ತಗದೇನ ರಾಡಿ. ಗಡಬೇಡೆ ಮಾಡಬೇಡ ಕೋಡಿ, ತಗದೇನ ರಾಡಿ. ನೀ ಎಂತಾವ ಮಾಡಬೇಡಿ. ಏ ಓ ಅರುವ ಹಿಡದ ನಾಡಿ, ಹಿಂದಿಂದಾಗಬೇಡ ನಾಡಿ. ಅರುವ ಹಿಡದ ನಾಡಿ, ಹಿಂದಿಂದಾಗಬೇಡ ನಾಡಿ.
ಸೂರ್ಯ ಚಂದರ ನಕ್ಷತ್ರರಿಲ್ಲ ಹೇಳುವೆ ನಾ ಕುಣದಾಡಿ ನಿಂದೇನ ಕೂನಿಲ್ಲ ನಡಿ. ಸೂರ್ಯ ಚಂದರ ನಕ್ಷತ್ರರಿಲ್ಲ ಹೇಳುವೆ ನಾ ಕುಣದಾಡಿ
ಹೌದು.
ನಿಂದೇನ ಕೂನಿಲ್ಲ ನಡಿ. ಕೂನಿಲ್ಲ ನಡಿ ಸುಳವಾದ ಮಾಡಿ.
ಕೋಡೆಲ್ಲ ನಡಿ ಸುಳ್ಳವಾದ ಮಾಡಿ.
ಕೂನಿಲ್ಲ ನಡಿ ಸುಳವಾದ ಮಾಡಿ.
ಕೋಡಿಲ್ಲ ನಡಿ ಸುಳ್ಳವಾದ ಮಾಡಿ.
ಯಾರನೇನ ಯಾರನೇನ ಬಳಕೊಂಡಿ.
ಏ ಓ
ಅರುವ ಹಿಡದ ನಾಡಿ ಹಿಂದಿಂದ ಆಗಬ್ಯಾಡ ನಾಡಿ. ಅರವ ಹಿಡದ ನಾಡಿ ಆಗಬ್ಯಾಡ ನಾಡಿ.
ಏ ಗಡಬೇಡೆ ಮಾಡಬೇಡ ಕೋಡಿ, ತಗದೇನ ರಾಡಿ.
ಬೇಡೆ ಮಾಡಬೇಡ ಕೋಡಿ, ತಗದೆ ನನ್ನ ರಾಡಿ, ನೇಂತಾವ ಮನಗೇಡಿ. ಏ ಓ ಅರ್ವ ಹಿಡದ ನಾಡಿ, ಹಿಂದಿಂದ ಆಗಬ್ಯಾಡ ನಾಡಿ. ಅರ್ವ ಹಿಡದ ನಾಡಿ, ಹಿಂದಿಂದ ಆಗಬ್ಯಾಡ ನಾಡಿ.
ಗ್ರಹ ನಕ್ಷತ್ರ ಇಲ್ಲಂತ ಹುಡುಗ ಹೇಳುವೆ ಕೈ ಬೀಸಾಡಿ ತಾಯಿದಿಂದ ಉಳಕೊಂಡಿ. ಈ ಗ್ರಹ ನಕ್ಷತ್ರ ಇಲ್ಲಂತ ಹುಡುಗ ಹೇಳುವೆ ಕೈ ಬೀಸಾಡಿ ತಾಯಿದಿಂದ ಉಳಕೊಂಡಿ. ಈ ನೀ ಒಳಕೊಂಡಿ ಒಣಿಗಾವ ಸೊಂಡಿ.
ನೇ ಉಳಕೊಂಡೆ ಒಣಗ್ಯವ ಸೊಂಡೆ,
ನೀವು ಉಳಕೊಂಡಿ ಒಣಿಗಾವ ಸೊಂಡಿ.
ನೇ ಉಳಕೊಂಡೆ ಒಣಗ್ಯವ ಸೊಂಡೆ.
ಏ ನನ್ನಿಂದ ನನ್ನಿಂದ ಜಗ ಕಂಡಿ.
ಏ ಓ
ಏ ಅರ್ವ ಹಿಡದ ನಾಡಿ ಹಿಂದಿಂದ ಆಗಬ್ಯಾಡ ನಾಡಿ. ಅರವ ಹಿಡದ ನಾಡಿ ಹಿಂದಿಂದ ಆಗಬ್ಯಾಡ ನಾಡಿ.
ಏ ಗಡಬೇಡೆ ಮಾಡಬೇಡ ಕೋಡಿ, ತಗದೆ ನನ್ನ ರಾಡಿ. ಗಡಬೇಡೆ ಮಾಡಬೇಡ ಕೋಡಿ, ತಗದೆ ನನ್ನ ರಾಡಿ, ಎಂತಾವ ಮನಗೇಡಿ. ಏ ಓ ಅರ್ವ ಹಿಡದ ನಾಡಿ, ಹಿಂದಿಂದ ಆಗಬ್ಯಾಡ ನಾಡಿ. ಅರ್ವ ಹಿಡದ ನಾಡಿ, ಹಿಂದಿಂದ ಆಗಬ್ಯಾಡ ನಾಡಿ.
ಹಗಲು ರಾತ್ರಿ ಏನೇನು ಇಲ್ಲ ಮಹಾಪ್ರಕೃತಿ ಅನಿಸಿಕೊಂಡಿ ಜಗದಾಗ ನೀ ಉಳಕೊಂಡಿ. ಹಗಲು ರಾತ್ರಿ ಇಲ್ಲದಾಗ ತಾಯಿ ಮಹಾಪ್ರಕೃತಿ ಅನಿಸಿಕೊಂಡಿ ಜಗದಾಗ ನೀ ಉಳಕೊಂಡಿ. ನೀ ಉಳಕೊಂಡಿ ಹೇಳ್ತೀನ ಹಾಡಿ.
ನೀ ಉಳಕೊಂಡೆ ಹೇಳತಿನಾಡಿ,
ನೀವು ಉಳಕೊಂಡಿ ಹೇಳ್ತೀನ ಹಾಡಿ.
ನೇ ಉಳಕೊಂಡೆ ಹೇಳತಿನಾಡಿ.
ಜಗ ತುಂಬ ಜಗ ತುಂಬ ಕೊಂಡಾಡಿ. ಏ ಓ ಏ ಅರುವ ಹಿಡದ ನಾಡಿ ಹಿಂದಿಂದ ಆಗಬ್ಯಾಡ ನಾಡಿ. ಅರುವ ಹಿಡದ ನಾಡಿ ಏ ಹಿಂದಿಂದ ಆಗಬ್ಯಾಡ ನಾಡಿ.
ಗಡಬೇಡೆ ಮಾಡಬೇಡ ಕೋಡಿ, ತಗದೆ ನನ್ನ ರಾಡಿ. ಗಡಬೇಡೆ ಮಾಡಬೇಡ ಕೋಡಿ ತಗದಿನ ರಾಡಿ ಎಂತ ಮನಗೇಡೆ. ಏ ಓ ಅರುವ ಹಿಡದ ನಾಡಿ ಹಿಂದಿಂದ ಬ್ಯಾಡ ನಾಡಿ, ಅರುವ ಹಿಡದ ನಾಡಿ ಹಿಂದಿಂದ ಆಗಬ್ಯಾಡ ನಾಡಿ.
ಬೆಳಗಾವ ಜಿಲ್ಲಾ ಚಿಕ್ಕೋಡಿ ತಾಲೂಕ್ ಇಟ್ನಾಳ ಕಲಗುಣಡಿ ಲಕ್ಷ್ಮೀ ದೇವಿ ಪಾದ ಹೀಡಿ. ಈ ಬೆಳಗಾವ ಜಿಲ್ಲಾ ಚಿಕ್ಕೋಡಿ ತಾಲೂಕ್ ಇಟ್ನಾಳ ಕಲಗುಣಡಿ ಲಕ್ಷ್ಮೀ ದೇವಿ ಪಾದ ಹೀಡಿ. ಪಾಟೀಲ್ ಕವಿ ಮಾಡಿ ತಮ್ಮಣ್ಣ ಹಾಡಿ,
ಪಾಟೀಲ್ ಕವಿ ಮಾಡಿ ತಮ್ಮಣ್ಣಾಡಿ,
ಪಾಟೀಲ್ ಕವಿ ಮಾಡಿ ತಮ್ಮಣ್ಣ ಹಾಡಿ.
ಪಾಟೀಲ್ ಕವಿ ಮಾಡಿ ತಮ್ಮಣ್ಣಾಡಿ.
ಓಡಿದಂಗ ಓಡಿದಂಗ ಕುದುರೆ ಗಾಡಿ.
ಏ
ಏ ಓ ಅರುವ ಹಿಡದ ನಡಿ ಹಿಂದಿಂದ ಆಗ ಬ್ಯಾಡ ನಾಡಿ. ಅರವ ಹಿಡದ ನಡಿ ಆಗ ಬ್ಯಾಡ ನಾಡಿ.
ಏ ಗಡಬೇಡೆ ಮಾಡಬೇಡ ಕೋಡಿ ತಗದೆ ರಾಡಿ, ಗಡಬೇಡೆ ಮಾಡಬೇಡ ಕೋಡಿ ತಗದೆ ರಾಡಿ ಎಂತ ಮನಗೇಡಿ. ಏ ಓ ಅರುವ ಹಿಡದ ನಾಡಿ ಹಿಂದಿಂದ ಆಗಬ್ಯಾಡ ನಾಡಿ, ಅರುವ ಹಿಡದ ನಾಡಿ ಹಿಂದಿಂದ ಆಗಬ್ಯಾಡ ನಾಡಿ.
Hello hello.
ಕಮಿಟಿಯವರು ನೀವು ಹೇಳಿರ್ತಕ್ಕಂಥ ನಮ್ಮ ಸವಾಲ್ ಚೀಟಿಗಳು ರೆಡಿ ಇದಾವ.